ಒಂದೇ ಎಲ್ಲರೂ ಕೂಡ ಸೋಷಿಯಲ್ ಮೀಡಿಯಾ ಆಗಲಿ ಎಲ್ಲೇ ಆಗಲಿ, ಯಾವಾಗ ಸರ್ Martin ರಿಲೀಸ್, ಏನಾಗ್ತಾ ಇದೆ ಅನ್ನೋ ಪ್ರಶ್ನೆ. ಒಂದು ಸಣ್ಣ ಟೀಸರು ಯಾವ ಲೆವೆಲ್ಗೆ ಸದ್ದು ಮಾಡ್ತು, ಜಸ್ಟ್ ಒಂದು ಟೀಸರು. ಇನ್ನು ಸಿನಿಮಾ ಹೆಂಗಿರ್ಬೋದು ಗುರು ಅಂತ ಹೇಳಿ ಜನ ಮಾತನಾಡ್ಕೊಳ್ತಾ ಇದ್ದಾರೆ, ಅದಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಎಲ್ಲ ನಿಮ್ಮೇಲೆ ನಿಂತಿದೆ, ಯಾವಾಗ ಹೇಳ್ತಿರೋದ ಕಾಯ್ತಾ ಇದ್ದಾರೆ. ನಿಮ್ಮ ಮೊದಲ ರಿಯಾಕ್ಷನ್ ಸರ್ Martin ಸಿನಿಮಾದ ಬಗ್ಗೆ?
ಈಗ ನೀವು ಹೇಳ್ದಂಗೆ ಒಂದು ಟೀಸರ್ ನೋಡೇ ಅಷ್ಟು ಎಕ್ಸೈಟ್ ಆಗಿದ್ದಾರೆ ಜನ ಅಂದಾಗ, ಸಿನಿಮಾ ಅದೇ ಥರ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ ಇಡೀ ತಂಡ ಕೆಲಸ ಮಾಡ್ತಾಯಿದ್ದೀವಿ. ಸೊ ಒಂದು ಬೇರೆ ರಾಜ್ಯಗಳ ಜೊತೆ ಒಂದು ಇಂಡಿಯನ್ ಸಿನಿಮಾ ಕಾಂಪೀಟ್ ಮಾಡೋ ಥರದ್ದು ಒಂದು ಸಿನಿಮಾ ಕನ್ನಡದೊಂದು ಮಾಡ್ತಾಯಿದ್ದೀವಿ ಅನ್ನೋ ಒಂದು ಹೆಮ್ಮೆಯಲ್ಲಿ ಎಲ್ಲ ಕೆಲಸ ಮಾಡ್ತಾಯಿದ್ದೀವಿ. ನೋಡಿದಾಗ ಖಂಡಿತ ಲೇಟಾಗಿರ್ಬೋದು, ಬಟ್ ಸಿನಿಮಾ ಬಂದಾಗ ಈ ಥರದೊಂದು ಗುಣಮಟ್ಟದ ಸಿನಿಮಾ ಕನ್ನಡದಿಂದ ಬರ್ತಾಯಿದೆ ಅನ್ನೋದು ಒಂದು ಎಲ್ರಿಗೂ ಒಂದು ಪ್ರೌಡ್ ಮೂಮೆಂಟ್ ಬರುತ್ತೆ ಅನ್ನೋ ನಂಬಿಕೆಯಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಅತಿ ಶೀಘ್ರದಲ್ಲೇ ಒಂದು ಬೇಗನೆ ಅಪ್ಡೇಟ್ಸ್ ಕೊಡಬೇಕು ಅಂತ ನಾವು ಇದ್ದೀವಿ. ಒಂಚೂರು ಫೈನಲ್ ಡ್ರಾಫ್ಟ್ ಆಫ್ CG ಕಾಯ್ತಾಯಿದ್ದೀವಿ. ಯಾಕಂದರೆ ಇಡೀ ಸಿನಿಮಾ ಒಂದು 2 ಅವರ್ CG ಕೆಲಸ ಇರೋದ್ರಿಂದ ಒಂದು ನಮ್ಮ ಕೈನಲ್ಲಿ ಇರೋಲ್ಲ, ಚೆನ್ನಾಗಾಗಬೇಕು ಅಂದರೆ ಸ್ವಲ್ಪ ಟೈಮ್ ಕೊಡಬೇಕಾಗತ್ತೆ. ಸೊ ಹಾಗಾಗಿ ಲೇಟ್ ಆಗಿತ್ತು ಅಷ್ಟೇ.
ಓಕೆ ಸರ್, ಈಗ ನಾನು ಟೀಸರ್ ಬಗ್ಗೆ ಮಾತಾಡ್ತಿದ್ವಾಗಲೇ, ಟೀಸರು ಒಂದು ಈಗ ರಿಲೀಸ್ ಆಯಿತು, ಸಂಜೆ ಟೈಮಲ್ಲಿ ರಿಲೀಸ್ ಆಯಿತು, ಅದಕ್ಕೂ ಡಿಫ್ರೆಂಟಾಗಿ ರಿಲೀಸ್ ಮಾಡಿದ್ರಿ. ನೆಕ್ಸ್ಟ್ ಡೇ ಅದು ಹೆಂಗೆ ಸೌಂಡ್ ಮಾಡ್ತು ಅಂತ ಹೇಳಿದ್ರೆ ಇಡೀ ಎಲ್ಲರೂ ತಿರುಗಿ ನೋಡೋ ಲೆವೆಲ್ಗೆ ಸೌಂಡ್ ಮಾಡ್ತು. ಸೊ ನಾವಾಗಲೇ ಅಂದ್ಕೊಂಡಿಲ್ಲ ಕಳೆದ ವರ್ಷನೇ ಬರುತ್ತೆ ಸಿನಿಮಾ ಅಂತ ಅಂದ್ಕೊಂಡ್ವಿ, ಆದರೂ ಕೂಡ ಸ್ವಲ್ಪ ಡಿಲೇ ಆಯಿತು. ಆದರೂ ಒಂದು ನಿಮ್ಮ ಕಡೆಯಿಂದ ಅಭಿಮಾನಿಗಳಿಗೆ ನೀವು ಬೇಸರ ಮಾಡ್ಕೋಬೇಡಿ, ಡಿಲೇ ಆಗೋದಕ್ಕೆ ಈ ಎಲ್ಲ ಕಾರಣಗಳು ಬಂದು ನೀವು CG work ಅಂತ ಹೇಳಿದ್ರಿ, ಅದನ್ನು ಹೊರತುಪಡಿಸಿ ಏನೆಲ್ಲ ನಿಮಗೆ ಡಿಲೇ ಆಗೋದಕ್ಕೆ ಕಾರಣ ಆಯಿತು ಅಂತ ಡೀಟೇಲ್ ಆಗಿ ಹೇಳೋದಾದರೆ ಸರ್.
ಈಗ ನಾವು ಸಿನಿಮಾ ಮಾಡಿರೋ ಪ್ರಮಾಣ ಏನಿದೆ, ಸ್ಕೇಲು, ಅದಕ್ಕೆ ಮಾಡಬೇಕಾಗಿದ್ದಂಥ ಪ್ರಿಪ್ರೇಷನ್ನು ಎರಡೂ ನಿಮಗೆ ಪ್ಯಾರಲಲ್ಲಿ ತುಂಬ ಟೈಮ್ ಟೇಕಿಂಗ್. ಅಂದರೆ ನಾವು ಮಾಡಿರೋ ಸೀಕ್ವೆನ್ಸ್ಗಳು ಸಿನಿಮಾ ನೋಡಿದಾಗ ನಾನು ಏನು ಹೇಳ್ತೀವಿ ಅನ್ನೋದಕ್ಕೆ ಆಡಿಯನ್ಸ್ ಕನೆಕ್ಟ್ ಆಗ್ಬೋದು, ಇಲ್ಲ ನಿಮಗೆ ಗೊತ್ತಾಗ್ಬೋದು. ಸ್ಕೇಲ್ ಆಫ್ the film ಮಾಡಿರೋ ರೀತಿ ಅದಕ್ಕೆ ತುಂಬ ಪ್ರಿಪ್ರೇಷನ್ಸ್ ಬೇಕಾಗುತ್ತೆ. ಸೊ ಆ ಲೆಕ್ಕಾಚಾರಕ್ಕೆ ಸ್ವಲ್ಪ ಶೂಟಿಂಗೂ ನಮಗೆ ಸ್ವಲ್ಪ ಟೈಮ್ ಜಾಸ್ತಿ ತೊಗೋತು. 240 ದಿನ ಅಂತ ನಾವು ಆಲ್ರೆಡಿ ಹೇಳಿದ್ದೀವಿ ಶೂಟ್ ಆಗಿರೋ ದಿನ. ಸೊ ಇಷ್ಟು ದಿನ ಮಾಡೋಕ್ಕೆ ನಿಮಗೆ ಪ್ರೋಸೆಸ್ ಲೆಕ್ಕ ಹಾಕ್ಕೊಂಡ್ರೆ ಒಂದು ದಿವಸಕ್ಕೆ 10ರಿಂದ 15 ದಿನದ ಮೇಲೆ ಶೂಟಿಂಗ್ ಮಾಡೋಕ್ಕಾಗಲ್ಲ, ಅದು ಎಷ್ಟೇ ನಾವು ಪ್ರಯತ್ನ ಪಟ್ಟರು. ಅಂಥದ್ರಲ್ಲೂ ಭಾಳ ಸಲ ನಾವು ಕಂಟಿನ್ಯೂಸ್ ಶೂಟ್ ಮಾಡಿದ್ದೀವಿ. ಸೊ ಅದು time taking process because of preparations ಮತ್ತು ಇದು ಆಗಿರೋದು. ಅದ್ರ ಜೊತೆಗೆ ನೀವು ಇವತ್ತಿನ ದಿನ ಗ್ರಾಫಿಕ್ ವರ್ಕ್ ಏನು ಹೇಳ್ತೀವಿ, ಅದು ನಿಮಗೆ ಒಂದ್ಸಲಿ ಪೋಸ್ಟ್ ಪ್ರೊಡಕ್ಷನ್ನಲ್ಲಿ ನಾವು ಸಿನಿಮಾನ ಕೊಟ್ಟಾಗ ಸೊ ಅದು ಕಂಪ್ಲೀಟಾಗಿ ಬರೋವರೆಗೂ, ಅದು ಚೆನ್ನಾಗಾಗೋವರೆಗೂ ನಾವು ಅದನ್ನು ಇದು ಮಾಡೋಕ್ಕೆ ಬರಲ್ಲ. ಸೊ ಅದಕ್ಕೆ ಅದ ಒಂದು ಟೈಮ್ ಕೊಡಲೇಬೇಕಾಗತ್ತೆ ಬೆಟರ್ಮೆಂಟ್ಗೆ. ಸೊ ಅದು ಟೈಮ್ ತೊಗೊಳ್ತಾ ಇದೆ ಅದರಲ್ಲಿ. ಸೊ ಎರಡೂ ಸೇರಿ ಇದು ಸ್ವಲ್ಪ ಜನಕ್ಕೆ, ಫ್ಯಾನ್ಸ್ಗೆ ಮತ್ತು ಎಲ್ಲರಿಗೂ ಅನ್ನಿಸ್ಬೋದು ಇದು ಪರ್ಪಸ್ಫುಲಿ ನಾವು ಮಾಡ್ತಾಯಿಲ್ಲ ಅಂತ. ಆ ಥರದ್ದೇನಿಲ್ಲ. ನಮ್ಮ ಕೈಗೆ ಸಿನಿಮಾ ರೆಡಿ ಆಗಿದ ತಕ್ಷಣ ನಾವೇ ಜನರಿಗೆ ತೋರಿಸ್ಬೇಕು ಅನ್ನೋ ಕಾತುರ ನಮಗೆ ಇದೆ ಅದು. ಸೊ ಹಂಗಾಗಿ ಶಾರ್ಟ್ಲಿ ನಾವು ಅನೌನ್ಸ್ ಮಾಡಿಬಿಡ್ತೀವಿ.